ಮಕ್ಕಳೆಲ್ಲ ಕುತ್ಕೊಂಡಿದ್ದಾರೆ. ರಾತ್ರಿ ಇಲ್ಲಿ ಊಟಕ್ಕೆಲ್ಲ ರೆಡಿ, ನಾವು ಲಾಡು ಎಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ವಿ. ಕೊಡುವಂತಹ ಪದ್ಧತಿ ಇದೆ. ಅಂದ್ರೆ ಹಸುವಿನ ಕಾಲಿಗೆಲ್ಲ. ಹಲೋ ಸ್ನೇಹಿತರೆ, welcome back to my channel. ಗೃಹ ಪ್ರವೇಶದ ಹಿಂದಿನ ದಿನನೇ ಪೂಜೆಗಳು, ಹೋಮಗಳೆಲ್ಲ ಸ್ಟಾರ್ಟ್ ಆಗ್ತದೆ. ರಾತ್ರಿ ಭಟ್ರು ಪೂಜೆಗೆ ಬಂದಿದ್ದಾರೆ. ದೇವ್ರ ಮನೆಯಲ್ಲಿ ಹಣ್ಣುಗಳೆಲ್ಲ ಜೋಡ್ಸಿಟ್ಟಿದ್ದಾರೆ. ಇನ್ನ ಕೂಡ ಫೋಟೋ ಎಲ್ಲ ಇಟ್ಟಿಲ್ಲ, ನಾಳೆ ಇಡ್ತಾರಂತೆ ಬೆಳಿಗ್ಗೆ. ಇಲ್ಲಿ ಮಕ್ಕಳೆಲ್ಲ ಕುತ್ಕೊಂಡಿದ್ದಾರೆ. ನಮ್ಮನೆಯವರು ರಾತ್ರಿ ಮತ್ತೆ ಬಂದಿದ್ದಾರೆ, ಪೂಜೆ ಎಲ್ಲ ಇದೆ ಅಂತ. ಭಟ್ರು ಇಲ್ಲಿ ಹೋಮ ಎಲ್ಲ ಹಾಕ್ತಾರಲ್ವಾ, ಇಲ್ಲಿ ರಂಗೋಲಿ ಎಲ್ಲ ಹಾಕ್ತಾ ಇದ್ರು. ವೀವರ್ಸ್ ಒಬ್ರು ನನ್ಗೆ ಹೇಳ್ತಾ ಇದ್ರು, ತುಂಬಾ ಹಳೆ ವಿಡಿಯೋನ ಶೇರ್ ಮಾಡ್ಬೇಡಿ, ರೀಸೆಂಟ್ ಆಗಿರುವಂತಹ ವ್ಲಾಗ್ ಅನ್ನ ಶೇರ್ ಮಾಡಿ ಅಂತ. ಇದು ತುಂಬಾ ದಿನಗಳ ಹಿಂದಿನ ವ್ಲಾಗ್ ಅಲ್ಲ. ನನ್ಗೆ ಗೃಹ ಪ್ರವೇಶದ ದಿನ ಮಾರನೇ ದಿನ ವ್ಲಾಗ್ ಹಾಕೋದಕ್ಕೆ ಸಾಧ್ಯವಾಗ್ಲಿಲ್ಲ, ಹಾಗಾಗಿ ಒಂದ್ 2 ದಿನ ಲೇಟ್ ಆಗಿ ಬಂದಿದೆ ಅಷ್ಟೇನೆ. ರಾತ್ರಿ ಇಲ್ಲಿ ಊಟಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ತುಂಬಾ ಜನ ಸೇರಿದ್ರಲ್ವಾ, ಅಡ್ಗೆ ಭಟ್ರೆ ಬಂದಿದ್ರು ಊಟಕ್ಕೆ ರೆಡಿ ಮಾಡೋದಕ್ಕೆ.
ಇದು ಟಬ್ಬಲ್ಲಿ ಇಲ್ವಾ? ಅದೊಂದು ಖಾಲಿ ಇದ್ರೆ ಕೊಡಿ. ಖಾಲಿ ಇದ್ದಿದ್ದು.
ನೀನು ಇದು ಹಾಕು, ಒಂದೇ ಲಾಡ್ ಹಾಕು, ಎರಡು ಪಟ ಪಟ.
ಇಂಥದೆಯ.
ಎಲ್ಲ ಅಡಿಕೋತಾರೆ ವಿಡಿಯೋ ಮಾಡುವಾಗ.
ಸಂಜೆ ಆಗ್ತಾ ಇದ್ದ ಹಾಗ್ಲೇ ತುಂಬಾ ಜನ ಬಂದು ಸೇರಿದ್ರು. ಅತ್ತೆಯಂದಿರೆಲ್ಲ ಬಂದಂತಹ ವ್ಲಾಗ್ ಅನ್ನ ಕಳೆದ ವ್ಲಾಗ್ ಅಲ್ಲಿ ನೀವು ನೋಡಿದ್ರಿ. ಆಮೇಲೆ ನಮ್ಮ ಚಿಕ್ಕಮ್ಮನ ಅಜ್ಜಿ ಮನೆಯ ಮಾವನ ಮಗ, ಅವರ ಹೆಂಡತಿ, ಅವ್ರ ಮಕ್ಕಳು, ಹಾಗೇನೆ ದಿವ್ಯಾ ಎಲ್ಲರೂ ಕೂಡ ಬಂದಿದ್ರು. ಸುಮಾರು ಜನ ಬಂದಿದ್ರು. ಇಲ್ಲಿ ನಾವು ಲಾಡು ಎಲ್ಲ ಪ್ಯಾಕಿಂಗ್ ಮಾಡ್ತಾ ಇದೀವಿ ಗಿಫ್ಟ್ ಕೊಡೋದಕ್ಕೆ ಅಂತ. ಗೃಹ ಪ್ರವೇಶದ ದಿನ ಗಿಫ್ಟ್ ಕೊಟ್ಬಿಟ್ಟು ವಿಶ್ ಮಾಡ್ತಾರಲ್ವಾ, ಅವರನ್ನ ಬರೇ ಕೈಯಲ್ಲಿ ಕಳಿಸ್ಬಾರ್ದು ಅಂತ ಒಂದು ಟವೆಲ್ ಹಾಕ್ಬಿಟ್ಟು ಲಾಡುನ ಹಾಕ್ತಾ ಇದೀವಿ. ಮತ್ತೆ ನಮ್ ಕಡೆ ಹೊರೆ ತರುವಂತಹ ಪದ್ಧತಿ ಇದೆ. ಕಳೆದ ವ್ಲಾಗ್ ಅಲ್ಲಿ ನಾನು ಹೇಳಿದ್ದೀನಿ. ಆ ಚೀಲಕ್ಕೆ ಡಬ್ಬ, ಆ ಸ್ಟೀಲ್ ಡಬ್ಬದಲ್ಲೂ ಕೂಡ ಲಾಡುನ ಹಾಕ್ಬಿಟ್ಟು ಪ್ಯಾಕಿಂಗ್ ಮಾಡ್ತಾ ಇದೀವಿ. ಎಲ್ಲರೂ ಇರೋದ್ರಿಂದ ಬೇಗನೆ ಕೆಲ್ಸ ಆಯ್ತು ಈ ಕೆಲ್ಸ ಕೂಡ.
ಹಾಯ್ ಮಾಡು, ಹಾಯ್ ಮಾಡು.
40 ಹಾಕು ಸಾಕಲ್ಲ.
ಇದ್ರದ್ದು ಇಲ್ಲ.
ಮುಳ್ಳನೆ.
ಹಾಯ್ ಮಾಡು, ಹಾಯ್ ಮಾಡು, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಟಾಟಾ ಮಾಡು.
ಅಲ್ಲ, ಬೇರೆ ಬೇರೆ ಕೋಳಿ ಇಲ್ಲ.
ಶುಭವಾರ, ಶುಭ ನಕ್ಷತ್ರ, ತಿಥಿ ನಾಮ್ನಾಃ ಕೈಲಿ ತಾಯಿ ಸಾವಿತ್ರಿ ನಾಮ ಮಾತುಃ ಅಥವಾ ಮಮ ಅಸ್ಮಾಕಂ ಸರ್ವೇಷಾಂ.
ಪೂಜೆಗೆ ಇಲ್ಲಿ 3 ಭಟ್ರು ಬಂದಿದ್ರು. ಕೊನೆಯಲ್ಲಿ ಒಬ್ರು ಬಂದು ಜಾಯಿನ್ ಆಗಿದ್ರು. ನನ್ ಚಿಕ್ಕಮ್ಮ ಚಿಕ್ಕಪ್ಪ ಇಬ್ರುನು ಪೂಜೆ ಕುತ್ಕೊಂಡಿದ್ದಾರೆ. ಇಲ್ಲಿ ಪೂಜೆ ಎಲ್ಲ ಆಗಿದ ನಂತರ ಹೋಮಗಳೆಲ್ಲ ಹಾಕ್ತಾರೆ, ಹಾಗೆ ಬಲಿ ಕೂಡ ಹಾಕ್ತಾರೆ. ನಮ್ ಕಡೆ ಇದೆ ಆ ಪದ್ಧತಿ ಕೂಡ. ನನ್ ಚಿಕ್ಕಪ್ಪ ಜಾಬ್ ಅಲ್ಲಿ ಇದ್ದಾರೆ, KSRTC ನಲ್ಲಿ ಡ್ರೈವರ್ ಇದ್ದಾರೆ. ತುಂಬಾ ಜನ ಕೇಳ್ತಾ ಇದ್ರು ನಿಮ್ ಚಿಕ್ಕಮ್ಮಗೆ ಎಷ್ಟ್ ಮಕ್ಕಳು ಅಂತ. ಇಬ್ರು ಮಕ್ಕಳು. ಬ್ಲಾಗ್ ಅಲ್ಲಿ ತೋರಿಸ್ತೀನಿ ಇಬ್ರನ್ನು ಕೂಡ.
ಬೇಕಾದ್ರೆ ಎಲ್ಲಿದೋ ಕಲ್ಲು, ಎಲ್ಲಿದೋ ಮಣ್ಣು, ಎಲ್ಲಿದೋ ಕಟ್ಟಿಗೆ ತಂದು ಅದು ಯಾವ ರೀತಿಯಾದಂಥ ಸಂಸ್ಕಾರ ನಮ್ಗೆ ಗೊತ್ತಿಲ್ಲದೆ ನಮ್ಮ ಕನಸಿನ ಮನೆಯನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ಈ ಮನೆಯಲ್ಲಿ ವಾಸ ಮಾಡಿದ ಮೇಲೆ ಕಡೆಗಲ್ಲಿ ರಾಹು ನೆಲೆ ಅಧ್ಯಯನ, ಕೀಲಿಂದು ಅಂದರೆ ಅಧ್ಯಯನ ಹೇಳಿದೆಲ್ಲ ಭ್ರಮೆಗಳು ಶುರುವಾಗ್ತದೆ. ಮತ್ತು ಮನಸ್ತಾಪ, ಕಲಹ, ಮನಸ್ಸಿಗೆ ದುಃಖ, ಬೇಸರ ಇತ್ಯಾದಿಗಳನ್ನು ಮನಸ್ಸು ಬಂದು ಹೋಗ್ತದೆ. ಅದಕ್ಕಾಗಿ ಅದು ಯಾವುದು ಬರಬಾರ್ದು. ಈ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರಬೇಕು. ಪ್ರಾರ್ಥನಂ ಶಿಲ್ಪಿ ಪೂಜಾರಾಧನಂಚ ಕರಿಷ್ಯೆ. ಗಣಪತಿ ಸ್ಮರಣೆ ಮಾಡಿಬಿಡಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭೋ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶ್ರೀಮನ್ ಮಹಾಗಣಪತಯೇ ನಮೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಹಂಗೆ ಈಗ ಆಚಾರ ಕಡಿತಾರೆ.
ಇಲ್ಲಿ ಗರ್ನಲ್ ಹೊಡೆಯೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಗರ್ನಲ್ ಹಚ್ಚೋದಕ್ಕೆ ಉದ್ಬತ್ತಿ ಕಡ್ಡಿನ ಹಚ್ಕೊಂಡು ಹೋಗ್ತಾ ಇದ್ದಾರೆ. ಭಟ್ರು ಇಲ್ಲಿ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿ ಪೂಜೆ ಎಲ್ಲ ಮಾಡ್ತಾ ಇದ್ರು, ಪದ್ಧತಿ ಪೂರ್ವಕವಾಗಿ ಮಾಡ್ತಾ ಇದ್ರು. ಹಾಗಾಗಿ ನಾನು ಒರಿಜಿನಲ್ ವಾಯ್ಸ್ ಅನ್ನ ಇಟ್ಟಿರುವಂತದ್ದು. ಇಲ್ಲಿ ಮನೆ ಕಟ್ಟದವರಿಗೆಲ್ಲಾನು ಏನಂತಂದ್ರೆ ಉಡ್ಗೇರಿ ಕೊಡುವಂತಹ ಪದ್ಧತಿ ಇದೆ. ಅಂದ್ರೆ ಸೀರೆ ಇಂತಹದ್ದೆಲ್ಲ ಕೊಡುವಂತಹ ಪದ್ಧತಿ ಇದೆ.
ದೇವದೇವೋತ್ತಮ
ಮನೆ ಕಟ್ಟದವರು ಮನೆನ ಬಿಟ್ಕೊಡ್ಬೇಕು ಅನ್ನುವಂತಹ ಒಂದು ಶಾಸ್ತ್ರ ಇದ್ ಬಂದು. ನಿಮ್ ಕಡೆ ಎಲ್ಲ ಹೇಗೆ ಗೃಹ ಪ್ರವೇಶ ಮಾಡ್ತಾರೆ ಅಂತ ಕಾಮೆಂಟ್ ಮಾಡಿ.
ಧರ್ಮವನ್ನು ಆಚರಣೆ ಮಾಡಿ. ಮೂರು ಗೆರೆ ಹಾಕೊಟ್ಬಿಟ್ರು. ಇದು ತೆಗೆದು ಮೇಲೆ ತದೇ
ಏನಿಲ್ಲ ಅಂತಂದ್ರುನು ಒಂದು 4ರಿಂದ 5 ಗಂಟೆ ತಗೊಂಡಿದ್ದಾರೆ ಪೂಜೆಗೆ, ಪೂಜೆ ಹೋಮ ಅಂತೆಲ್ಲಾನು.
ಧೂಪೋತ್ತಮಃ ಗ್ರೇಮಾಘ್ರಾಪಯಾಮಿ.
ನಮ್ ಚಿಕ್ಕಮ್ಮನ ಅತ್ಕೆಯವರು ಕಾಕನ್ ತಂಗಿ ಕಳಶ ಹಿಡ್ಕೊಂಡ್ ಬರ್ತಾ ಇದ್ದಾರಲ್ವಾ, ಇವಾಗ ಇಡ್ತಾ ಇದ್ದಾರೆ ಅವರು.
ಹೋಮಕ್ಕೆ ಮಹಾಗಣಪತಿಯ ಉಪಸ್ಥಿತಿ ಇದ್ದು ಹವಿಸ್ಸಿನ ಮೂಲಕವಾಗಿ ಹಾಗೆ ಮತ್ತೆ ಅಕ್ಷತೆ ಹಿಡ್ಕೊಂಡು ಹಾಗೆ ರಾಕ್ಷೋಘ್ನ ಮನೆಯಲ್ಲಿ ಏನಾದಂತಹ ರಾಕ್ಷೋಘ್ನ ದೇವನೇ ವಾಸ್ತುಪುರುಷ ನಮಸ್ ಪ್ರಾರ್ಥನಾಂ ಸಮರ್ಪಯಾಮಿ.
ಇನ್ನ ಕೊನೆಯ ಒಂದು ವ್ಲಾಗ್ ಇದೆ ಗೃಹಪ್ರವೇಶದ ದಿನದ್ದು, ಅದನ್ನ ನಾಳೆ ಅಪ್ಲೋಡ್ ಮಾಡ್ತೀನಿ ನಾನು. ಇಬ್ರುನು ಕೂಡ ಅಕ್ಕ ತಂಗಿ ಪೂಜೆಗೆ ಕೂತ್ಕೊಂಡಿದ್ದಾರೆ, ಸೌಜನ್ಯ ಮತ್ತೆ ನಿಧಿ. ಸೌಜನ್ಯ ಬಂದು ಇವಾಗ 10th, ಚಿಕ್ಕಮ್ಮನ್ ಮಗಳು. ಇನ್ನ ಒಂದು ಮಗಳು, ಅವಳಿಗೆ 4.5 ವರ್ಷ ಅಷ್ಟೇನೆ, ತುಂಬಾ ಚಿಕ್ಕವಳು ಅವಳು ಬಂದು. ಇವಾಗ ಹಸುನ ಮನೆ ಒಳಗಡೆ ಕರ್ಕೊಳ್ಳುವಂತಹ ಶಾಸ್ತ್ರ ನಡೀತಾ ಇದೆ. ತುಂಬಾ ಜನ ಹೇಳ್ತಾರೆ ಹಸು ಕರು ಎರಡೂ ಇರ್ಬೇಕು ಅಂತ. ಕೆಲವರು ಹೇಳ್ತಾರೆ ಹಾಲ್ ಕೊಡುವಂತಹ ಹಸು ಒಂದಿದ್ರುನು ಸಾಕು ಅಂತ. ಒಂದೊಂದು ಕಡೆ ಒಂದೊಂದು ಪದ್ಧತಿಗಳಿರ್ತದೆ. ಇವಾಗ ಹಸುನ ಮನೆ ಒಳಗಡೆ ಕರ್ಕೊಳ್ತಾ ಇದ್ದಾರೆ. ಟೈಲ್ಸ್ ಮೇಲೆ ಬರೋದಕ್ಕಾಗೋದಿಲ್ಲ, ಹಸು ಹತ್ರ ಜಾರ್ತದೆ ಅಂತ ಹೇಳ್ಬಿಟ್ಟು ಒಂದು ಏನೋ ಹಾಸಿದ್ರು ಉದ್ದಕ್ಕೆ. ಇಲ್ಲಿ ಚಿಕ್ಕಮ್ಮ ಹಸುವಿನ ಕಾಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಚ್ತಾ ಇದ್ದಾರೆ. ಹಾಗೆ ತಿನ್ನೋದಕ್ಕೆ ಅಕ್ಕಿ ಬೆಲ್ಲ ಎಲ್ಲ ಕೊಡ್ತಾರೆ ಅಂತ ಅನ್ಕೊಂಡಿದೀನಿ. ನಾನು ಹೊರಗಡೆ ಇದ್ದೆ, ನಮ್ಮನೆಯವ್ರು ವಿಡಿಯೋ ಮಾಡಿರುವಂತದ್ದು ಇವೆಲ್ಲಾನು. ಹಸುಗೆ ಪ್ರದಕ್ಷಿಣೆ ಹಾಕ್ತಾ ಇದ್ರು. ಹಾಗೆ ಇಲ್ಲಿ ಪಕ್ಕದಲ್ಲಿ ನಿಂತಿದ್ದಾರಲ್ವಾ ಕಾಕನ್ ತಂಗಿ ಅವರು, ಇನ್ನೊಬ್ರು ಕೊನೆ ತಂಗಿ, ಅವರು ಟೀಚರ್ ಇದ್ದಾರೆ. ಇವಾಗ ಒಂದು ಸಣ್ಣ ಕ್ಲಿಪ್ಪಿಂಗ್ ಅಲ್ಲಿ ಇದ್ದಾರೆ ಇವ್ರೇನೆ.
ಮಾತರಃ ಸಂತೋ ಪಿತರಃ ಸಂತೋ ವೃಷಾಃ ಗ್ರಾಸಂ
ಗೋದೇವಿ ನಮಃ.
ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ.
ಪ್ರಾರ್ಥನಾಂ ಸಮರ್ಪಯಾಮಿ. ಶ್ರದ್ಧಾ ಮೇಧಾಂ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಜಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಜಗದೀಶ್ವರಿ ದೇಹಿ ಮೇ ಗೋಮಾತ ದೇಹಿ ಮೇ.
ವಿದ್ಯಾಂ ಬುದ್ಧಿಂ ಜಯಂ ಬಲಂ ಆಯುಷ್ಯಂ ಒಂಚೂರು ಪ್ರಸಾದ ವಾಸ್ತು ಬಾಗಿ
ವಾಸ್ತು ಅರ್ಕೆ.
ಹಸುವಿಗೆ ಹೊರಗಡೆ ಕಳಿಸಿದ್ರು. ಹಾಗೇನೆ ಚಿಕ್ಕಮ್ಮ ಚಿಕ್ಕಪ್ಪ ಇಬ್ರುನು ಪೂಜೆಗೆ ಕುತ್ಕೊಂಡಿದ್ರು. ನಮ್ಮನೆಯವ್ರು ಹೇಳ್ತಾ ಇದ್ರು ಮನೆಗ್ ಬಂದು ನನ್ನ ಹತ್ರ, ಈ ತರ ಗೃಹಪ್ರವೇಶ ಎಲ್ಲ ನಾನ್ ನೋಡಿಲ್ಲ, ಅಂದ್ರೆ ನಾನ್ ಯಾವತ್ತೂ ಗೃಹಪ್ರವೇಶಕ್ಕೆ ಹೋಗ್ತಾ ಇದ್ದೆ, ಮಧ್ಯಾಹ್ನದ ಹೊತ್ತು ಹೋಗಿ ಗಿಫ್ಟ್ ಕೊಟ್ಬಿಟ್ಟು ಊಟ ಮಾಡ್ಕೊಂಡ್ ಬರ್ತಾ ಇದ್ದೆ. ಡೀಟೇಲ್ ಆಗಿ ನಾನ್ ಯಾವತ್ತೂನು ಕೂಡ ಗೃಹಪ್ರವೇಶ ನೋಡಿಲ್ಲ ಅಂತ. ಆದ್ರೂನು ಅವರು ಇನ್ನ ತೀರಾ ಡೀಟೇಲ್ ಆಗಿ ನೋಡೋದಕ್ಕಾಗ್ಲಿಲ್ಲ, ಯಾಕೆಂತಂದ್ರೆ ಮನೆಗ್ ಬರ್ತಾ ಹೋಗ್ತಾ ಇದ್ರು. ಹಾಗಾಗಿ
ಆಜ್ಯರ ಮಂತ್ರ ಸಂಖ್ಯಾತ ಆಹುತಿರ್ಯಕ್ಷ್ಯೇ ಅಗ್ನಿಸ್ಕೃತ.
ಇವಾಗ ಇಲ್ಲಿ ಹೋಮ ನಡೀತಾ ಇದೆ. ಹೋಮ ಆಗಿದ ನಂತರ, ಎಲ್ಲ ಪೂಜೆ ಆಗಿದ ನಂತರ ಕೊನೆಯಲ್ಲಿ ಬಲಿ ಹಾಕ್ತಾರೆ. ಮನೆ ಸುತ್ತಲೂ ಹಾಕ್ಬಿಟ್ಟು ಅದನ್ನ ತೆಗೆಯುವಂತಹ ಪದ್ಧತಿ ಇರ್ತದೆ. ಅದನ್ನ ವಿಡಿಯೋ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ. ಅಷ್ಟ್ರಲ್ಲಿ ನಮ್ಮನೆಯವ್ರು ಹೊರಟ್ಬಿಟ್ಟಿದ್ರು. ರಾತ್ರಿ ಸುಮಾರು 10:30 11 ಗಂಟೆ ಆಗ್ಬಿಟ್ಟಿತ್ತು. ಹಾಗಾಗಿ ನಮ್ಮನೆಯವ್ರು ಮನೆ ಕಡೆ ಹೊರಟ್ಬಿಟ್ಟಿದ್ರು. ನನ್ಗೂ ಕೂಡ ಮತ್ತೆ ಅಂದ್ರೆ ನಿದ್ದೆಗಣ್ ಬೇರೆ ಅಲ್ವಾ, ವಿಡಿಯೋ ಮಾಡ್ಬೇಕು ಅಂತ ಅನ್ಸೇ ಇಲ್ಲ. ಅದ್ ಒಂದು ಮಿಸ್ ಆಗಿದೆ ಬಲಿ ತೆಗೆಯುವಂತದ್ದು. ಚಿಕ್ಕಮ್ಮ ಚಿಕ್ಕಪ್ಪ ಎಲ್ಲ ಪೂಜೆ ಕೂತ್ಕೊಂಡಿದ್ರು. ಮಿಕ್ಕದವ್ರು ಎಲ್ಲರೂನು ಊಟಕ್ ಹೋಗಿದ್ರು. ಒಬ್ಬೊಬ್ರಾಗಿ ಬರ್ತಾ ಇದ್ರು. ಏನಾದ್ರೂ ಕೆಲ್ಸಗಳನ್ನೆಲ್ಲ ಮಾಡ್ತಾ ಇರ್ತಾರಲ್ವಾ, ಹಾಗಾಗಿ ಒಬ್ಬೊಬ್ರಾಗಿ ಊಟಕ್ ಹೋಗ್ತಾ ಇದ್ರು. ನನ್ನ ಅಕ್ಕ ಎಲ್ಲರಿಗೂ ಬಡ್ಸ್ಬಿಟ್ಟು ಕೊಡ್ತಾ ಇದ್ರು. ನಾಳೆ ಊಟಕ್ಕೆ ತಯಾರಿ ಮಾಡ್ಕೊಳ್ತಾ ಇದಾರೆ ಅಡ್ಗೆ ಭಟ್ರು. ಈ ಹೋಮ ಹಾಕ್ದಾಗ ಮನೆ ಒಳಗಡೆ ಹೋಗೋದಕ್ ಆಗ್ತಾ ಇರ್ಲಿಲ್ಲ, ಒಂಥರ ಉಸಿರು ಕಟ್ತಾ ಇತ್ತು. ಇದ್ ಬಂದು ಅಕ್ಕಿ ಮುಡಿ. ಸಾಮಾನ್ಯವಾಗಿ ಈ ಕುಮಟಾ ಕಡೆ ಎಲ್ಲ ಈ ಅಕ್ಕಿ ಮುಡಿನ ರೆಡಿ ಮಾಡ್ತಾರೆ. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.